ಹೇರಂಜಾಲ್ನಲ್ಲಿ ಆಗ್ತಾ ಇರುವ ಬಹುಕೋಟಿ ಅವೈಜ್ಞಾನಿಕ ಏತ ನೀರಾವರಿ ಈ ರೀತಿ ಅವೈಜ್ಞಾನಿಕವಾಗಿ ಆಗ್ಲಿಕ್ಕೆ ಅಧಿಕಾರಿಗಳೇ ಮೂಲ ಕಾರಣ. ಈ ಅಧಿಕಾರಿಗಳು ಯಾರಿದ್ದಾರೆ ಅವರು ನಮ್ಮ ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಯೋಜನೆಯ ನೀಲಿ ನಕ್ಷೆ ಮಾಡಬೇಕಿದ್ರೆ ಮೊದಲು ಹೊಳೆಯ ಎರಡೂ ಬದಿಯ ತೋಟಗಳು ಮತ್ತು ಕೃಷಿ ಭೂಮಿಯ ವೈಜ್ಞಾನಿಕ ಸಮೀಕ್ಷೆ ಯಾಕೆ ಮಾಡಲಿಲ್ಲ? ಸರ್ಕಾರಿ ನಡಾವಳಿ ಮತ್ತು ಯೋಜನೆಯ ಪ್ರತಿಯಲ್ಲಿರುವ ಜಾಕ್ವೆಲ್ ಪಾಯಿಂಟ್ ಅನ್ನು ಬದಲಾಯಿಸಿ ಹೊಳೆಯ ಮೇಲ್ಗಡೆ ಮಾಡ್ಲಿಕ್ಕೆ ನಿಮ್ಗೆ ಯಾರ ಒತ್ತಡ ಬಿದ್ದಿದೆ? ಹೊಳೆಯ ಎರಡು ಬದಿ ನದಿ ದಂಡೆ ಒಂದು ಮೀಟರ್ ಏರ್ಸಿದ್ರೆ ಕೃಷಿ ತೋಟ ಮುಳುಗ್ತದೆ. ಆಫೀಸಲ್ಲಿ ಕೂತ್ಕೊಂಡು ಪೇಪರಿಗೆ ಸೈನ್ ಮಾಡು ನೀವು ಅಲ್ಲಿಗೆ ಬಂದು ವೈಜ್ಞಾನಿಕ ಸಮೀಕ್ಷೆ ಮಾಡಿದ್ರ? ಮಳೆಗಾಲದ ನೆರೆ ನೀರೇನಿದೆ ಸಮುದ್ರಕ್ಕೆ ಹೋಗ್ಲಿಕ್ಕೆ ನೀವು ಅವೈಜ್ಞಾನಿಕವಾಗಿ ಮಾಡ್ತಿರುವ ಈ ನದಿ ದಂಡೆ ಏನಿದೆ ಅದು ಅಡ್ಡ ಬರ್ತದೆ. ಅದಕ್ಕೆ ನೀವು ಏನ್ ಮಾಡ್ತೀರಿ? ಯಾರದ್ದೋ ಒತ್ತಾಯಕ್ಕೆ ಮಣಿದು ನೀವು ಜಾಕ್ವೆಲ್ ಪಾಯಿಂಟ್ ಅನ್ನು ಯೋಜನೆಯ ವಿರುದ್ಧವಾಗಿ ಮಾಡಿದ್ರಿ. ಅದನ್ನು ಸರಿ ಮಾಡಿಕೊಳ್ಳುವ ವ್ಯವಧಾನ ನಿಮ್ಮ ಹತ್ರ ಇಲ್ವಾ? ಸರ್ಕಾರಿ ನಡಾವಳಿ ಮತ್ತು ಅಂದಾಜು ಪ್ರತಿಯ ವಿರುದ್ಧವಾಗಿ ಕೆಲಸ ಮಾಡಿದ ಅಧಿಕಾರಿಗಳೇ, ನಿಮ್ಮ ತಪ್ಪನ್ನು ತಿದ್ಕೊಂಡು ಅದನ್ನು ಸರಿ ಮಾಡಿ. ಇಲ್ಲದಿದ್ರೆ ನೇರವಾಗಿ ನಾವು ಕಾನೂನು ಹೋರಾಟಕ್ಕೆ ಇಳಿತೇವೆ.